ನಮಸ್ತೆ ಎಲ್ಲರಿಗೂ Smitha vlogಗೆ ಸ್ವಾಗತ. ನಾನು ನಿಮಗೆ ಯಾವತ್ತು ಹೇಳಿದ್ದಲ್ವ ಇಲ್ಲಿ ಗುಡ್ಡ ಇದೆ ಅಂತೇಳಿ. ಇವತ್ತು Good Friday. ನಾವಿವತ್ತು ಎಲ್ಲರೂ ಕೂಡ ಇಲ್ಲಿ ಶಿಲುಬೆ ಹಾದಿಗೆ ಹೋಗ್ಲಿಕ್ಕೆ ಬಂದಿದ್ದೇವೆ. ಇಲ್ಲಿ ಪ್ರತಿ ವರ್ಷ Good Friday ದಿನ ಇಲ್ಲಿ ಶಿಲುಬೆ ಹಾದಿ ಮಾಡ್ತೇವೆ. 8 ಗಂಟೆಗೆ ಸ್ಟಾರ್ಟ್ ಆಗ್ತದೆ. ಈಗ ಟೈಮ್ ಇನ್ನು 7:45 ಆದದಷ್ಟೇ. ಎಲ್ಲ ಜನ ಬರ್ತಾ ಇದ್ದಾರೆ, ತುಂಬ ಜನ ಬರ್ತಾರೆ. ನೋಡಿ, ಇವರು ನಮ್ಮ ಅಣ್ಣಂದಿರು.
ಹಳೆ ಊರು ನಮ್ಮದು.
ಇವರು ನಮ್ಮ ಅಣ್ಣಂದಿರು. ಇವರು ಫಸ್ಟ್ ಇಲ್ಲಿ ಇದ್ದದ್ದು, ಈಗ ಇಲ್ಲಿ ಇಲ್ಲ. ಅಣ್ಣ, ನೀವು ಹೇಳಿ, ಈಗ ಎಲ್ಲಿದ್ದೀರಾ ಅಂದ್ರೆ?
ಈಗ Chikmagaluru ಲ್ಲಿ ಇದ್ವಿ. ನಮ್ದು ಆ್ಯಕ್ಚುಲಿ ಇದು ಹುಟ್ಟೂರು. ಸೊ Chikmagaluru ಇಂದ ಇದೊಂದು ನಮ್ಮ Good Friday ಯಾವತ್ತು ವರ್ಷ ವರ್ಷ ನಡೀತಾ ಇರ್ತದೆ, ಬರ್ತಾ ಇರ್ತೀವಿ ಇಲ್ಲಿ. ಅದ್ಭುತವಾಗಿದೆ, ಸ್ವರ್ಗಕ್ಕೆ ಬಂದಂಗೆ ಆಗುತ್ತೆ ನಮ್ಮ ಊರಿಗೆ ಬಂದರೆ ಹೌದು.
ಅಲ್ವಾ? ನೋಡಿ, ಇವಾಗ ನಾವು ಶಿಲುಬೆ ಗುಡ್ಡಕ್ಕೆ ಹೋಗ್ಲಿಕ್ಕೆ ಅಂತೇಳಿ ಬಂದದಲ್ಲ, ಇಲ್ಲಿ ನಮ್ಮ ಅಂಕಲ್ ಇದ್ದಾರೆ. ಅಂಕಲ್ ಹೇಳಿ, ಎಷ್ಟು ನಾವಿಲ್ಲಿ ತುಂಬಾ ಸಮಯದಿಂದ ಸ್ಟಾರ್ಟ್ ಮಾಡಿದ್ದೇವೆ, ಹೌದು. ಈಗ ಎಷ್ಟು ವರ್ಷ ಆಗಿರ್ಬೋದು?
ಇದು ಕಡಿಮೆ ಅಂದರೆ ಒಂದು 100 ವರ್ಷ ಆಗಿರ್ಬೋದು. ನಮ್ಮ ಹಿರಿಯವರು ಪಾಲಿಸಿಕೊಂಡು ಬಂದಂಥ ಇದೊಂದು ಪದ್ಧತಿ. ಆವಾಗ ನಮ್ಮಲ್ಲಿ Karkikonda ದಲ್ಲಿ ದೇವಾಲಯಗಳು ಯಾವುದು ಇರಲಿಲ್ಲ. ಬಾಳನೂರಿಂದ ಗುರುಗಳು ಬಂದು ಇಲ್ಲಿ ಪೂಜೆ ಮಾಡ್ತಿದ್ರು. ಆ ಸಂದರ್ಭದಲ್ಲಿ ಈ ಒಳ್ಳೆಯ ಒಂದು ಈ ಭಕ್ತಿ ಕಾರ್ಯವನ್ನು ಮಾಡಲು ಎಲ್ಲ ಜನ ಹೊರಗಡೆಯಿಂದ ಬಂದು ಸೇರಿ ಕ್ರಿಸ್ತರ ಪಾಡು ಮರಣವನ್ನು ಧ್ಯಾನಿಸಿ ಶಿಲುಬೆ ಬೆಟ್ಟಕ್ಕೆ ಹೋಗಿ ಬರ್ತಾ ಇದ್ವಿ ನಾವು.
ಇದರಲ್ಲಿ ಎಲೆ ಎಲ್ಲ ಇದೆ.
ಅಂಕಲ್, ಕೊರೋನಾ ಬಂದ್ಮೇಲೆ ಲಾಕ್ಡೌನ್ ಆಯ್ತಲ್ವಾ, ಆದ್ಮೇಲೆ ನಾವು ಒಂದು ವರ್ಷ ಸ್ಟಾಪ್ ಮಾಡಿದ್ವಿ ಹೋಗುವುದನ್ನ ಶಿಲುಬೆ ಗುಡ್ಡಕ್ಕೆ.
ಹೌದು ಹೌದು ಹೌದು.
ಆಮೇಲೆ ಜನ ಜಾಸ್ತಿ ಬಂದ್ರ ಕಡಿಮೆ ಬಂದ್ರ?
ಇಲ್ಲಿ ಕೊರೋನಾ ಸಮಯದಲ್ಲಿ ಸುಮಾರು ಒಂದು 2 ವರ್ಷನೇ ಅಂತ ಹೇಳ್ಬೋದು. ಜನ ಇಲ್ಲಿ ಬರೋದು ಕಮ್ಮಿ ಆಯಿತು. ಅದರ ನಂತರ ಬರೋ ಜನ ಕಮ್ಮಿ ಆಯಿತು. ಈಗಾಗಲೇ ಬರಲಿಕ್ಕೆ ಮತ್ತೆ ಶುರು ಮಾಡಿದ್ದಾರೆ ಈಗ. ಅಂದರೆ ಅವರು ಬಾಳೆಹೊನ್ನೂರು, NR ಪುರ, Koppa ಮತ್ತು ಕಡಬುಗೆರೆ ಇಲ್ಲಿಂದೆಲ್ಲ ಜನ ಬರ್ತಾಯಿದ್ರು. ಈ ಕೊರೋನಾ ಬಂದ ಸಮಯದಲ್ಲಿ ಯಾರು ಅಷ್ಟೊಂದು ಅಂದರೆ ಈ ಕಾಯಿಲೆಗೆ ಹೆದರಿ ಬರೋದನ್ನು ಸ್ವಲ್ಪ ದೂರವಾಗಿ ಬಿಟ್ಟರು.
Chikkamagaluru. ಲಾರೆನ್ಸ್, ಮುಂದೆ ಕಳಿಸಿ ಗಾಡಿ ಎಲ್ಲ.
ಆದರೆ ಈಗ ಮತ್ತೆ ಈಗ ಆರಂಭ ಮಾಡಿದ್ದಾರೆ, ನೋಡೋಣ.
ಆ ಕಾರ್ ಬಂತು.
ಕಳೆದ ವರ್ಷದಲ್ಲಿ ಸುಮಾರು ಒಂದು 500 ಜನ ಸೇರಿದ್ವಿ. ಈ ವರ್ಷ ಕೂಡ ಅಷ್ಟೇ ಒಂದು ನಿರೀಕ್ಷೆಯಲ್ಲಿದ್ದೀವಿ ನಾವು.
ಹೌದು, ಅವರಿಗೆ ಊಟದ ವ್ಯವಸ್ಥೆ ಕೂಡ ಇದೆ ಅಲ್ವಾ?
ಊಟದ ವ್ಯವಸ್ಥೆಯನ್ನು ಸ್ಪಾನ್ಸರ್ ಮಾಡ್ತಾರೆ ಇಲ್ಲಿ. ಗಂಜಿ ಊಟ ಮತ್ತು ಹೆಸರು ಕಾಳು ಪಲ್ಯವನ್ನು ನಾವು ಇದು ಶಿಲುಬೆ ಹಾದಿ ಬೆಟ್ಟಕ್ಕೆ ಹೋಗಿ ಬಂದ ಮೇಲೆ ಅಂತಿಮ ಪ್ರಾರ್ಥನೆ ನಂತರ ನಾವು ಇದನ್ನು ಮಾಡ್ತಾ ಇದ್ವಿ, ಗಂಜಿ ಊಟ ಮಾಡ್ತೀವಿ.
ಹಾಂ, ಭರೋಸಾಯಿ.
ನಮ್ಮ ಧರ್ಮ ಕೇಂದ್ರದ ಗುರುಗಳಾದ ವಂದನೀಯ ಸ್ವಾಮಿ ಥೋಮಸ್ ರೋಸಾರಿಯೋ ಅವರು ತುಂಬ ಸಹಕಾರ ನಮಗೆ ನೀಡ್ತಾರೆ ಅವರು. ಅದು ಮಾತ್ರವಲ್ಲದೆ ನಮ್ಮ ಈ ಬಾಳನೂರು ಪ್ಲಾಂಟೇಶನ್ನ ಆಡಳಿತ ವರ್ಗದವರು ಮತ್ತು ಸಿಬ್ಬಂದಿಯವರು ಕೂಡ ಇದಕ್ಕೆ ಒಳ್ಳೆಯ ಸಪೋರ್ಟ್ ಮಾಡಿ ನಮಗೆ ಬೇಕಾದ ಎಲ್ಲ ಸಿದ್ಧತೆಗಳನ್ನು ಮಾಡಲು ಅವರು ಅವಕಾಶ ಮಾಡಿಕೊಟ್ಟಿರುತ್ತಾರೆ ಇಲ್ಲಿ.
Thank you. ಎಲ್ಲ ವೆಹಿಕಲ್ಗಳು ಬರ್ತಾ ಇದ್ದಾವೆ. ಇದು ಹರಕೆಯ ಮೇಣದ ಬತ್ತಿಗಳು.
ನಮಗೆ ಫಲದಾಯಕವಾಗಲಿ ಎಂಬುದಾಗಿ ಪ್ರಾರ್ಥಿಸುವಾಗ.
ಚಾಪೆಲ್ನಲ್ಲಿ ಪ್ರಾರ್ಥನೆಯನ್ನು ಆರಂಭಿಸಿ ನಂತರ ನಾವು ಶಿಲುಬೆ ಗುಡ್ಡಕ್ಕೆ ಹೋಗೋದು. ಹೋಗುವಾಗ 14 ಶಿಲುಬೆ ಹಾದಿಗಳನ್ನು ಒಂದೊಂದು ಪ್ಲೇಸಲ್ಲಿ ಮಾಡಿ ನಂತರ ಮುಂದಕ್ಕೆ ಗೀತೆಯನ್ನು ಹಾಡುತ್ತಾ ಹೋಗುವುದು. ಇಲ್ಲಿ ಬೇರೆ ಬೇರೆ ಪ್ರದೇಶಗಳಿಂದ ಜನರು ಬರ್ತಾರೆ, ಅಂದರೆ ವರ್ಷ ವರ್ಷ ಬರ್ತಾರೆ. ಬೇರೆ ಬೇರೆ ಪ್ರದೇಶ ಅಂತ ಹೇಳಿದರೆ ಮಂಗಳೂರು, ಬೆಂಗಳೂರು, Chikmagalur, ಕಳಸ, ಹೊರನಾಡು, ಹೀಗೆ ಎಲ್ಲ ಪ್ರದೇಶದ ಜನರು ಕೂಡ ಬರ್ತಾರೆ. ಹಾಗೆ ಇಲ್ಲಿ ಪ್ರಾರ್ಥನೆಯನ್ನು ಮಾಡಿ ಹೋಗುತ್ತಾರೆ. ನೋಡಿ, ಎಲ್ಲರೂ ಹೋಗ್ತಾ ಇದ್ದಾರೆ ಈಗ ವಾಪಸ್. ಈಗ ಸೀದಾ ಹೋಗಿ ಈಗ ಅಲ್ಲಿ ಚಾಪಲ್ ಇದೆಯಲ್ಲ, ಅಲ್ಲಿಗೆ ಹೋಗಿ ಸೇರುವಂಥದ್ದು. ಅಲ್ಲಿ ಒಂದು ಪ್ರಾರ್ಥನೆ ಇದೆ. ಇದು ಇಚಿಲ್ಕಾಯಿ ಕೇಳಿದ್ದೀರಾ? ಬರುವಾಗ ಈಸಿ, ಒಂದೇ ದಾರಿಯಲ್ಲಿ ಬರಲಿಕ್ಕೆ. ಹೋಗುವಾಗ ಮಾತ್ರ ಸ್ವಲ್ಪ ಕಷ್ಟ ಇದೆ. ನೋಡಿ, ಎಲ್ಲರೂ ಆಲ್ಮೋಸ್ಟ್ ರೀಚ್ ಆಗ್ತಾ ಬಂದ್ರು. ಅಲ್ಲಿ ದೂರದಲ್ಲಿ ಕಾಣ್ತಿದೆ ನಿಮಗೆ ನೋಡಿ.
ಹಂಗೆ ಹುಡ್ಕೊಂಡು ಹೋಗ್ತಾರೆ, ನಮ್ಮ ಚರ್ಚ್ ಬರುತ್ತೆ, ನಮ್ಮ ಮನೆ ಬರುತ್ತೆ.
ನೋಡಿ, ಅಷ್ಟು ದೂರ ಈಗ ನಾವು ಹೋಗ್ಬೇಕು. ಅಲ್ಲಿಂದ ಹತ್ತಿ ಈಗ ಫೈನಲಿ ನಾವು ಅರ್ಧ ಬಂದು ರೀಚ್ ಆದ್ವಿ ಕೆಳಗೆ.
ದಾರಿ ತೋರಿಸಲು ನಮ್ಮ
ಹಂಸ ಅಂಕಲ್, ನಮ್ಮ ಮಾಮ ಈಗ ದಾರಿ ತೋರಿಸ್ತಾರೆ. ಹಾ ಯಾ, ನಾವು ದಾರಿ ಹುಡುಕಿ ಹುಡುಕಿ ಬಂದ್ವಿ, ಆದ್ರೆ ಕೂಡ ಇನ್ನೂ ದಾರಿ ಸಿಗ್ಲಿಲ್ಲ. ದಾರಿಯ ಹುಡುಕಾಟದಲ್ಲಿ ಇನ್ನು ಹೋಗ್ತಾ ಇದ್ದೇವೆ. ಇಲ್ಲಿ ನೋಡಿ, ತುಂಬಾ ಲಂಟನ್ ಗಿಡ ಇದೆ. ಲಂಟನ್ ನೋಡಿದ್ದೀರಾ? ಲಂಟನ್ ಆರೆಂಜ್ ಕಲರ್. ನಾವು ದಾರಿ ತಲುಪಿದ್ದೇವೆ ಅಂತ ಹೇಳಲಿಕ್ಕೆ ನಮ್ಗೆ ಸೂಚನೆ ಕೊಡುವಂಥದ್ದು ಕಾಫಿಯ ಗಿಡ. ನಮ್ಗೆ ಈಗ ಕಾಫಿ ಗಿಡ ಸಿಕ್ಕಿದೆ, ನಾವು ಸರಿಯಾದ ದಾರಿಯಲ್ಲಿ ಹೋಗ್ತಿದ್ದೇವೆ ಅಂತೇಳಿ ಅರ್ಥ. ಇನ್ನೂ ಸಿಗ್ಲಿಲ್ಲ. ಫೈನಲಿ ನಾವು ಬಂದ್ವಿ. ಈಗ ನಾವು ಚಾಪೆಲ್ಗೆ ಹೋಗ್ಬೇಕು. ಇಲ್ಲಿಂದ ಪುನಃ ಸ್ವಲ್ಪ ನಡ್ಕೊಂಡು ಹೋಗ್ಲಿಕ್ಕಿದೆ.
How was experience? It was super. First time?
Yeah, first time.
Sister, ನೀವು ಸೆಕೆಂಡ್ ಇಯರ್ ಬರ್ತಿರೋದಲ್ಲ, ನಿಮಗೆ ಹೇಗಾಯ್ತು ಇವತ್ತು?
It was very nice.
Nice. ಇವರು ಫಾದರ್ ಸಿರಿಲ್. ಇವರು ಫಸ್ಟ್ ಟೈಮ್ ನಮ್ಮ ಚರ್ಚಿಗೆ ಬಂದು ನಮ್ಮೊಟ್ಟಿಗೆ ಶಿಲುಬೆ ಹಾದಿಯಲ್ಲಿ ಪಾಲ್ಗೊಂಡಿದ್ದಾರೆ. ಹೇಳಿ ಫಾದರ್, ನಿಮಗೆ ಹೇಗೆ ಆಯಿತು ಫಸ್ಟ್ ಟೈಮ್?
ನಾನು ಈ ಕುರ್ಸಾಗುಡ್ಡ ಬಗ್ಗೆ ತುಂಬ ಕೇಳಿದ್ದೆ, ಆದರೆ ಒಂದು ಸಾರಿ ಕೂಡ ನನಗೆ ಚಾನ್ಸ್ ಸಿಗಲಿಲ್ಲ ಇಲ್ಲಿ ಬರಲಿಕ್ಕೆ. ಒಂದು ಆಸೆ ಇತ್ತು, ಯಾವತ್ತಾದರೂ ಒಂದು ದಿನ ಬಂದು ಇದೊಂದು ಎಕ್ಸ್ಪೀರಿಯನ್ಸ್ ಮಾಡಬೇಕಂತ. ಇವತ್ತು ಆ ಆಸೆ ನೆರವೇರಿತು. ನಿಜವಾಗಲೂ ಯೇಸು ಕ್ರಿಸ್ತರ ಆ ಪೂಜ್ಯ ಪಾಡು, ಕಷ್ಟ, ಆ ಮರಣದಲ್ಲಿ ಇವತ್ತು ನಾವು ಖಂಡಿತವಾಗಿಯೂ ಪಾಲ್ಗೊಂಡಿದ್ದೇವೆ. ಯಾರೆಲ್ಲ ಇಲ್ಲಿ ಬಂದಿದ್ದೇವೆ, ಮನಸ್ಸು ಕೊಟ್ಟು ಈ ಗುಡ್ಡವನ್ನು ಹತ್ತಿ ಇಳಿಯುವಾಗ ಆದಂತಹ ಕಷ್ಟ, ನೋವು, ಇವುಗಳು ಪ್ರಭು ಯೇಸು ಕ್ರಿಸ್ತರು ಪಟ್ಟಂಥ ಕಷ್ಟ ನೋವಿಗೆ ನಾವು ಹೋಲಿಸಿದರೆ ಅದು ಏನೂ ಅಲ್ಲ ಅಂತ. ಆದರೂ ಕೂಡ ನಮಗೆ ಅದರಲ್ಲಿ ಒಂದು ಕಿಂಚಿತ್ತು ಒಂದು ಸಾಸಿವೆ ಕಾಳಿನಷ್ಟು ಆ ಕಷ್ಟದಲ್ಲಿ ಭಾಗವಹಿಸುವಂಥ ಒಂದು ಭಾಗ್ಯ ಸಿಕ್ಕಿತು ಅಂತ ಹೇಳಿದರೆ ನಾವು ನಿಜವಾಗ್ಲೂ ಪುಣ್ಯ ಮಾಡಿದ್ದೇವೆ. ಆದ್ದರಿಂದ ದೇವರಿಗೆ ಸ್ತುತಿಯಾಗಲಿ. ಬಂದಂಥ ಎಲ್ಲರಿಗೂ ದೇವರು ಆಶೀರ್ವದಿಸಲಿ ಮತ್ತು ಮುಂದಿನ ವರ್ಷಗಳಲ್ಲಿ ಇನ್ನೂ ಹೆಚ್ಚು ಹೆಚ್ಚಿನ ಜನರು ಬಂದು ಈ ಒಂದು ಅನುಭವವನ್ನು ಪಡೆಯುವಂತಾಗಲಿ ಅಂತ ನಾನು ಹಾರೈಸ್ತೇನೆ. ಎಲ್ಲರಿಗೂ ವಂದನೆ. ಜಯ ಯೇಸು ಕ್ರಿಸ್ತ.